Power Politics ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾರುತಿ ಪಾವಗಡ. ವೀಕ್ಷಕರೇ, ಇವತ್ತಿನ Power Politics ಎಪಿಸೋಡನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂತೇಳಿದ್ರೆ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಮಹತ್ವದ ವಿಚಾರದ ಇನ್ಸೈಡ್ ಸ್ಟೋರಿಯನ್ನು ಇವತ್ತಿನ ಎಪಿಸೋಡಲ್ಲಿ ಹೇಳ್ತಾ ಇದ್ವಿ. ರಾಜ್ಯದಲ್ಲಿ ಮುಖ್ಯಮಂತ್ರಿ siddaramaiah ಬದಲಾವಣೆ ಆಗ್ತಾರೆ ಅನ್ನುವಂತಹ ಒಂದು ವಿಷಯ ಎಷ್ಟು ಸತ್ಯ, ಎಷ್ಟು ಸುಳ್ಳು? ಕಾಂಗ್ರೆಸ್ ಹೈಕಮಾಂಡ್ ಯಾವ ಕಾರಣಕ್ಕೋಸ್ಕರ ಆ ನಿರ್ಧಾರಕ್ಕೆ ಮುಂದಾಗ್ತಿಲ್ಲ? siddaramaiah ಅವರನ್ನ ಟಚ್ ಮಾಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗುತ್ತೆ, ಈ ಹಿಂದೆ ಯಾವ್ಯಾವ ಕತೆಗಳು ಹೈಕಮಾಂಡನ್ನು ಕಾಡ್ತಾ ಇದ್ದಾವೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಪವರ್ ಪಾಲಿಟಿಕ್ಸಲ್ಲಿ. ರಾಜಕೀಯದಲ್ಲಿ ಅಧಿಕಾರ ಅಂದ್ರೇನೆ ಹಾಗೆ, ಸತ್ತ ಹೆಣವು ಕೂಡ ಅಧಿಕಾರಕ್ಕಾಗಿ ಎದ್ದು ಕೂರುತ್ತೆ ಅನ್ನುವಂತಹ ಒಂದು ಗಾದೆ ಏನಿದೆ ಅದು ಅಕ್ಷರಶಃ ರಾಜಕಾರಣಕ್ಕೆ ಅನ್ವಯ ಆಗುತ್ತೆ. ಒಬ್ಬರು ಅಧಿಕಾರ ಪಡೆಯೋದಕ್ಕೆ ಮತ್ತೊಬ್ಬರು ಅಧಿಕಾರ ಬಿಟ್ಕೊಡೋದಕ್ಕೆ ಹಲವು ಸಾಹಸಗಳನ್ನ ಮಾಡಿರೋದನ್ನ ನಾವು ನೋಡಿದ್ದೇವೆ, ಕಂಡಿದ್ದೇವೆ. ಯಾವುದೇ ಪಕ್ಷ ಪವರ್ ಶೇರಿಂಗ್ ಮಾಡುವಾಗ ಆತನಿಗಿಂತಲೂ ಕೂಡ ಪಕ್ಷಕ್ಕೆ ಇದರಿಂದ ಎಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ಸದಾ ನಿಗಾವಹಿಸುತ್ತೆ. ಹಲವು ಬಾರಿ ಪಕ್ಷದ ಹೈಕಮಾಂಡ್ಗಳು ನಾಯಕತ್ವ ಬದಲಾವಣೆ ಮಾಡಿದ್ರಿಂದ ಆಗಿರುವಂತಹ ಅನಾಹುತಗಳೇ ಜಾಸ್ತಿ. ಹೈಕಮಾಂಡ್ ಮಾಡಿದಂತಹ ಪವರ್ ಶೇರಿಂಗ್ ಇಂದ ರಾಜ್ಯದಲ್ಲಿ ಆ ಪಕ್ಷ ಪವರ್ ಕಂಡುಕೊಂಡಿರುವುದನ್ನು ಕೂಡ ನಾವು ನೋಡಿದ್ದೇವೆ. ಹೀಗಾಗಿಯೇ ಈ ಬಾರಿ ಕಾಂಗ್ರೆಸ್ ಹೈಕಮಾಂಡ್ siddaramaiah ಅವರನ್ನ ಟಚ್ ಮಾಡೋದಕ್ಕೂ ಮೊದಲು ಹಲವು ವಿಚಾರಗಳನ್ನ ಲೆಕ್ಕಾಚಾರ ಆಗ್ತಾ ಇದೆ.
ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ ಅಂತ ಬರೆಯೋದು ಇವರೇ. ಖಾಲಿನೇ ಇಲ್ಲ ಕುರ್ಚಿ, ಬದಲಾವಣೆ ಆಗ್ಬಿಡ್ತದೆ.
ಎಸ್, ನೋಡಿದ್ರಲ್ಲ ಮುಖ್ಯಮಂತ್ರಿ siddaramaiah ಅವರ ಹೇಳಿಕೆಯಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಇದೆ ಅನ್ನುವಂಥದ್ದನ್ನ, ಸಿಎಂ ಕುರ್ಚಿ ಖಾಲಿಯೇ ಇಲ್ಲ ಅನ್ನುವಂಥದ್ದನ್ನ ಬಹಳಷ್ಟು ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ siddaramaiah ಹೇಳಿದ್ದಾರೆ. ಅರ್ಥಾತ್ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತಹ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸುಳ್ಳು ಅನ್ನುವಂಥದ್ದನ್ನ ಖಚಿತಪಡಿಸಿದ್ದಾರೆ. ಜೊತೆಗೆ ಈ ಸುದ್ದಿಗೆ ಯಾವುದೇ ರೆಕ್ಕೆ ಪುಕ್ಕೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಇದರ ಅರ್ಥ ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ siddaramaiah ಮತ್ತೆ dk shivakumar ನಡುವೆ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆಯೇ ಆಗಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ನನ್ನನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ರಾಜ್ಯ ಸರ್ಕಾರ ಅಷ್ಟೊಂದು ಸುಭದ್ರ ಅಲ್ಲ ಅನ್ನೋ ಸಂದೇಶವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ರವಾನಿಸಿದ್ದಾರೆ. ನನಗೆ ಯಾವ ಶಾಸಕರ ಬೆಂಬಲವೂ ಬೇಡ ಎಂದ ಡಿಕೆಶಿ. ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ dk shivakumar ಅವರ ವರಸೆ ಬದಲಾದಂತೆ ಕಾಣಿಸ್ತಾ ಇದೆ. siddaramaiah ಮುಂದುವರಿಯ ಬಗ್ಗೆ siddaramaiah ಅವರ ಬಣದಲ್ಲಿ ಚರ್ಚೆ ಆಗ್ತಾ ಇದೆ. ಶಾಸಕರು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮಾಧ್ಯಮಗಳು dk shivakumar ಮುಂದೆ ಇಟ್ಟಾಗ ನನ್ನ ಪರವಾಗಿ ಯಾವ ಶಾಸಕರು ಮಾತನಾಡುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ.
ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನಷ್ಟೇ ನಾನು ಪಾಲನೆ ಮಾಡ್ತೀನಿ ಅಂದಿದ್ದಾರೆ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ.
ಗುದ್ದಾಡಿ ಬೇಕಿದ್ರೂ ಸಿಎಂ ಸ್ಥಾನ ಗಿಟ್ಟಿಸ್ಕೊಳ್ತಾರೆ ಡಿ ಕೆ she. ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟು ಬಿಟ್ಟರು ಆರ್ ಅಶೋಕ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗುವಂತಹ ಸಂದರ್ಭದಲ್ಲಿ ನಾನು ಅವರ ಮನೆಯ ಗೇಟ್ ಬಾಗಿಲನ್ನ ಒದ್ದು ಸಚಿವನಾದೆ ಅನ್ನುವಂತಹ dk shivakumar ಅವರ ಹೇಳಿಕೆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರಿಗೆ ಅಸ್ತ್ರವಾಗಿ ಪರಿಗಣಿಸಿದೆ. ಸದ್ಯ ರಾಜ್ಯ ಕಾಂಗ್ರೆಸ್ ಅಲ್ಲಿ ಸಿಎಂ ರೇಸ್ ಶುರುವಾಗಿದೆ. ಮುಖ್ಯಮಂತ್ರಿ siddaramaiah ಆ ಸ್ಥಾನ ಬಿಡ್ತಾ ಇಲ್ಲ, dk shivakumar ಗಿಟ್ಟಿಸಿಕೊಳ್ಳುವ ಸರ್ಕಸ್ಸು ಕೂಡ ಬಿಡ್ತಾ ಇಲ್ಲ. ಬೇಕಿದ್ರೆ dk shivakumar ಯಾರನ್ನಾದ್ರೂ ಒದ್ದು ಆ ಸ್ಥಾನವನ್ನ ಗಿಟ್ಟಿಸ್ಕೊಳ್ತಾರೆ ಅನ್ನುವಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ ಆರ್ ಅಶೋಕ್.
ಈಗ dk shivakumar ಮೊನ್ನೆ ಅಸೆಂಬ್ಲಿಯಲ್ಲಿ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ದಾರೆ. ಈಗ dk shivakumar ಮೊನ್ನೆ ಅಸೆಂಬ್ಲಿಯಲ್ಲಿ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಅಲ್ಲಿ ಹೆಚ್ಚು ಅಧಿಕಾರ ಅನುಭವಿಸಿದ siddaramaiah. siddaramaiah ಕಾಂಗ್ರೆಸ್ಗೆ ಬಂದ ಬಳಿಕ ಭಾರಿ ಅಧಿಕಾರ siddaramaiah ಅವರಿಗೆ ಸಿಕ್ಕಿದೆ. ಎರಡ್ ಸಾವಿರದ ಹತ್ತರಿಂದ ಆರಂಭ ಆದಂತಹ siddaramaiah ಅವರ ಪರ್ವ ಇವತ್ತಿಗೂ ಕೂಡ ರಾಜ್ಯ ಕಾಂಗ್ರೆಸ್ ಅಲ್ಲಿ ಮುಂದುವರೆದಿದೆ. ಮೂಲ ಕಾಂಗ್ರೆಸ್ ನಾಯಕರುಗಳಿಂತಲೂ ಅಧಿಕ ವರ್ಷಗಳ ಕಾಲ ಅಧಿಕಾರ ಅನುಭವಿಸಿರುವುದು ಮುಖ್ಯಮಂತ್ರಿ siddaramaiah. ಹೀಗಾಗಿ siddaramaiah ಅವರನ್ನ ಯಾವ ಕಾರಣಕ್ಕೋಸ್ಕರ ಕೆಳಗಿಳಿಸ್ತಾ ಇಲ್ಲ ಅನ್ನುವಂಥ ಒಂದು ವಾದ ಮೂಲ ಕಾಂಗ್ರೆಸ್ನ ಕೆಲ ನಾಯಕರಲ್ಲಿ ಶುರುವಾಗಿದೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬದಲಾವಣೆ ಮಾಡದಿರುವುದಕ್ಕೂ ಮೂರು ಕಾರಣಗಳಿದಾವೆ. siddaramaiah ಬದಲಾವಣೆ ಜೇನುಗೂಡಿಗೆ ಕೈ ಹಾಕಿದಂತೆ. ಸದ್ಯ ರಾಜ್ಯ ಕಾಂಗ್ರೆಸ್ ಅಲ್ಲಿ ಹಾಗೂ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ siddaramaiah ಮಾಸ್ ಲೀಡರ್. ಇದನ್ನ ಕಾಂಗ್ರೆಸ್ ನಾಯಕರುಗಳು ಒಪ್ತಾರೆ, ಅದೇ ರೀತಿ ರಾಜ್ಯ ಬಿಜೆಪಿ ನಾಯಕರು ಕೂಡ ಒಪ್ತಾರೆ. ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಆದ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಕೂಡ ಇದನ್ನ ಒಪ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರನ್ನ ಬಿಡಿ, ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೂಡ siddaramaiah ಮಾಸ್ ಲೀಡರ್ ಅನ್ನುವಂಥದ್ದನ್ನ ಒಪ್ತಾರೆ. ಇದನ್ನ ಹಲವು ಬಾರಿ ರಾಜ್ಯ ಮತ್ತೆ ರಾಷ್ಟ್ರೀಯ ಬಿಜೆಪಿ ಸಭೆಗಳಲ್ಲಿ ಈ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ. ಇದಕ್ಕೆ ಕಾರಣ siddaramaiah ಎರಡು ಅವಧಿಯಲ್ಲಿ ಕೊಟ್ಟಂತಹ ಆಡಳಿತ ಹಾಗೂ ಅವರ ವರ್ಚಸ್ಸು, ಜೊತೆಗೆ ಮುಖ್ಯಮಂತ್ರಿ siddaramaiah ಅವರ ಬೆನ್ನಿಗೆ ನಿಂತಿರುವ ಅಹಿಂದ ವರ್ಗ. siddaramaiah ಮನಸ್ಸು ಮಾಡಿದ್ರೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವ ಹಾಗೂ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸುವ ಶಕ್ತಿ ಇದೆ ಅನ್ನುವಂತಹ ಒಂದು ರಾಜಕೀಯ ಚರ್ಚೆಗಳು ಸದಾ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇವೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ siddaramaiah ಅವರ ವರ್ಚಸ್ಸು ಕಡಿಮೆ ಆಗಿಲ್ಲ.
ಜೇನುಗೂಡಿಗೆ ಕೈ ಹಾಕಿದ್ರೆ ರಾಜ್ಯ ಬಿಜೆಪಿ ಹಾಗೂ ಜೆಡಿಎಸ್ ಶಕ್ತಿ ಹೆಚ್ಚಾಗುತ್ತೆ. ರಾಜ್ಯದಲ್ಲಿ siddaramaiah ಅವರನ್ನ ಬದಲಾವಣೆ ಮಾಡಲು ಕಾಂಗ್ರೆಸ್ ಹೈಕಮಾಂಡ್ ಪ್ಲಾನ್ ಮಾಡಿದ್ದೆ ಆದ್ರೆ ಅದರ ರಾಜಕೀಯ ಲಾಭವನ್ನ ಪಡೆಯೋದಕ್ಕೆ ಬಿಜೆಪಿ ಮತ್ತೆ ಜೆಡಿಎಸ್ ಮುಂದಾಗಬಹುದು. ಯಾಕಂದ್ರೆ ಆ ಪರಿಸ್ಥಿತಿಯನ್ನ ರಾಜ್ಯ ಬಿಜೆಪಿ, ರಾಷ್ಟ್ರೀಯ ಬಿಜೆಪಿ ಹಾಗೂ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಬಹಳಷ್ಟು ಯಶಸ್ವಿಯಾಗಿ ಬಳಸ್ಕೊಳ್ಳಬಹುದು. ಯಾರೆಲ್ಲ siddaramaiah ಅವರ ಬಣದಲ್ಲಿ ಗುರುತಿಸ್ಕೊಳ್ತಾರೋ ಅಂತ ಶಾಸಕರನ್ನ ಸಂಪರ್ಕ ಮಾಡುವ, ಅಂತ ಶಾಸಕರಿಗೆ ಗಾಳ ಹಾಕುವಂತಹ ಒಂದು ಕೆಲಸ ಆಗಬಹುದು. ಹೈಕಮಾಂಡ್ ನಿರ್ಧಾರಕ್ಕೆ ಅಸಮಾಧಾನಗೊಂಡ ಶಾಸಕರು ಆಗ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿಯ ಕಚೇರಿಯಲ್ಲೋ ಇಲ್ಲ ಜೆಡಿಎಸ್ನ ಜೆಪಿ ಭವನದಲ್ಲೋ ಗೂಡನ್ನ ಕಟ್ಟಿಕೊಳ್ಳಬಹುದು. ಭವಿಷ್ಯದಲ್ಲಿ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಶಕ್ತಿನೂ ಕೂಡ ಕಡಿಮೆ ಆಗಬಹುದು. ಈ ಎಲ್ಲ ಆತಂಕಗಳು ಕಾಂಗ್ರೆಸ್ ಹೈಕಮಾಂಡ್ಗೆ ಕಾಡ್ತಾ ಇದ್ದಾವೆ. ಹೀಗಾಗಿ ಮುಖ್ಯಮಂತ್ರಿ siddaramaiah ವಿಚಾರದಲ್ಲಿ ಅಳೆದು ತೂಗಿ ಹೆಜ್ಜೆ ಹಾಕೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಇದರ ಜೊತೆಗೆ ಈ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕತ್ವ ಬದಲಾವಣೆ ಮಾಡಿ ತಿಂದಂತಹ ಪೆಟ್ಟನ್ನ ಇನ್ನೂ ಕೂಡ ಮರೆತಿಲ್ಲ. ದೇವರಾಜ್ ಅರಸು ಅವರನ್ನ ಬದಲಾಯಿಸಿ ಅಧಿಕಾರ ಕಳೆದುಕೊಂಡಿದ್ದ ಕಾಂಗ್ರೆಸ್ ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ದೇವರಾಜ್ ಅರಸು ಅವರನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವತ್ತು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿತ್ತು. ಹೀಗಾಗಿ ಅಹಿಂದ ವರ್ಗ ಅವತ್ತು ಕಾಂಗ್ರೆಸ್ಸಿಂದ ದೂರ ಆಗಿತ್ತು. ಗುಂಡೂರಾವ್ ಅವರನ್ನ ಮುಖ್ಯಮಂತ್ರಿ ಆದರೂ ಆದಂತಹ ರಾಜಕೀಯ ನಷ್ಟವನ್ನ ತುಂಬಿಸಲು ಆಗಲಿಲ್ಲ. ತದ ಬಳಿಕ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ ಮೊದಲ ಬಾರಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದರು. ಅದಾದ ಬಳಿಕ ಎರಡು ಅವಧಿಗಳಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಆಗಲೇ ಇಲ್ಲ. ಬಂಗಾರಪ್ಪ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪವರ್ ಕಳೆದುಕೊಂಡಿದ್ದ ಕಾಂಗ್ರೆಸ್. ಎಂಬತ್ತರ ದಶಕದಲ್ಲಿ ಅಧಿಕಾರ ಕಳೆದುಕೊಂಡಂತಹ ಕಾಂಗ್ರೆಸ್ ತೊಂಬತ್ತರ ದಶಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಿತ್ತು. ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಅವರ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಅವತ್ತು ಬಂಗಾರಪ್ಪ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಎರಡು ವರ್ಷದಲ್ಲೇ ಬಂಗಾರಪ್ಪ ಇಡೀ ರಾಜ್ಯಾದ್ಯಂತ ಮಾಸ್ ಲೀಡರ್ ಆಗಿ ಪರಿವರ್ತನೆ ಆಗಿದ್ರು. ಎರಡು ವರ್ಷದಲ್ಲಿ ಬಂಗಾರಪ್ಪನ ವರ್ಚಸ್ಸು, ರಾಜ್ಯಾದ್ಯಂತ ಬಂಗಾರಪ್ಪನ ಜಪವನ್ನ ಕಾಂಗ್ರೆಸ್ ಹೈಕಮಾಂಡ್ ಸಹಿಸಿಕೊಳ್ಳಲು ಆಗಲಿಲ್ಲ. ಆಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವೀರಪ್ಪ ಮೊಯ್ಲಿ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಸೇರಿದಂತಹ ಬಂಗಾರಪ್ಪ ಅವರನ್ನ ಕೆಳಗಿಳಿಸಿ ಮತ್ತೊಬ್ಬ ಹಿಂದುಳಿದ ವರ್ಗಗಳ ನಾಯಕ ವೀರಪ್ಪ ಮೊಯ್ಲಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗಲಿಲ್ಲ. ಅತ್ಯಂತ ಹೀನಾಯವಾಗಿ ಕಾಂಗ್ರೆಸ್ ಪಕ್ಷ ಅವತ್ತು ಸೋತು ಸುಣ್ಣ ಆಗಿತ್ತು. ಅಧಿಕೃತ ವಿರೋಧ ಪಕ್ಷ ಆಗುವಷ್ಟು ಸ್ಥಾನಗಳು ಕೂಡ ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿರಲಿಲ್ಲ. ಇದರ ಅರ್ಥ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಯಾವಾಗ ರಾಜ್ಯದಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡಿದೆಯೋ ಆಗೆಲ್ಲ ರಾಜಕೀಯವಾಗಿ ಪೆಟ್ಟು ತಿಂದಿರೋದೇ ಜಾಸ್ತಿ.
ಸಿಎಂ ಟಚ್ ಮಾಡಿದ್ರೆ ಗ್ಯಾರಂಟಿ ಸರ್ಕಾರಕ್ಕಿಲ್ಲ ವಾರಂಟಿ. ಸದ್ಯ ರಾಜ್ಯ ಕಾಂಗ್ರೆಸ್ ಅಲ್ಲಿ siddaramaiah ಅವರ ಹವಾ ಮುಂದುವರೆದಿದೆ. ಮುಖ್ಯಮಂತ್ರಿ siddaramaiah ಅವರ ಪರವಾಗಿ ಹಲವು ಶಾಸಕರು ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. ಗ್ಯಾರಂಟಿಗಳ ಯಶಸ್ವಿ ಅನುಷ್ಠಾನ ಹಾಗೂ ಶಾಸಕರನ್ನ ಮನವೊಲಿಸ್ಕೊಳ್ಳೋದ್ರಲ್ಲಿ siddaramaiah ಸಕ್ಸಸ್ ಆಗಿದ್ದಾರೆ. ಸದ್ಯ ರಾಜ್ಯ ಕಾಂಗ್ರೆಸ್ ಅಲ್ಲಿರುವಂತಹ ನೂರ ಮೂವತ್ತೇಳು ಶಾಸಕರ ಪೈಕಿ ಎಂಬತ್ತಕ್ಕೂ ಅಧಿಕ ಶಾಸಕರು siddaramaiah ಪರವಾಗಿಯೇ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಶಾಸಕರ ಅಭಿಪ್ರಾಯ ವಿರುದ್ಧವಾಗಿ ನಡ್ಕೊಂಡಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಕದ ತಟ್ಟಬಹುದು. ಇಲ್ಲವೇ ಜೆ ಡಿ ಎಸ್ ಹಾಗೂ ಬಿಜೆಪಿಯ ನಾಯಕರುಗಳೇ ಅಸಮಾಧಾನಗೊಂಡ ಶಾಸಕರನ್ನ ಸೆಳೆಯಬಹುದು. ಇಲ್ಲವೇ ಜೆ ಡಿ ಎಸ್ ಹಾಗೂ ಬಿಜೆಪಿಯ ನಾಯಕರು ಅಸಮಾಧಾನಗೊಂಡಂತಹ siddaramaiah ಬಣದ ಶಾಸಕರನ್ನ ಸಂಪರ್ಕ ಮಾಡಬಹುದು. ಕೇಂದ್ರದಲ್ಲೂ ಬಿಜೆಪಿಯ ಸರ್ಕಾರ ಇರೋದ್ರಿಂದ ಪಕ್ಷಾಂತರ ನಿಷೇಧ ಕಾಯ್ದೆಯಿಂದ ದೂರ ಆಗೋದಕ್ಕೆ ರಾಜಕೀಯ ರಣತಂತ್ರಗಳನ್ನು ಕೂಡ ಮಾಡಬಹುದು. ಈ ಎಲ್ಲ ಆತಂಕಗಳಿಂದ ಮುಖ್ಯಮಂತ್ರಿ siddaramaiah ಅವರನ್ನ ಟಚ್ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಹಿಂದೆ ಮುಂದೆ ನೋಡ್ತಾ ಇದೆ. ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮುಂದೆ ಬರ್ತಾ ಇರುವಂತಹ ದೆಹಲಿ ಸೇರಿದಂತೆ ಹಲವು ರಾಜ್ಯಗಳ ಚುನಾವಣೆ ಬಹಳಷ್ಟು ಮುಖ್ಯವಾಗಿದೆ. ಹೀಗಾಗಿ ಹಿಂದುಳಿದ ವರ್ಗಗಳ ನಾಯಕ ಹಾಗೂ ಮಾಸ್ ಲೀಡರ್ siddaramaiah ಅವರನ್ನ ಟಚ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದೆ ಅನ್ನುವಂತಹ ಒಂದು ಚರ್ಚೆಯು ಕೂಡ ರಾಜ್ಯ ಕಾಂಗ್ರೆಸ್ ಅಲ್ಲಿ ಸದಾ ಇದ್ದೇ ಇದೆ. ಈ ಎಲ್ಲ ಲೆಕ್ಕಾಚಾರಗಳಿಂದಲೇ ಕಾಂಗ್ರೆಸ್ ಹೈಕಮಾಂಡ್ ಜೇನುಗೂಡಿಗೆ ಕಲ್ಲೊಡೆಯುವ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಹೀಗಾಗಿ siddaramaiah ಇದೆಲ್ಲವನ್ನು ಕೂಡ ಲೆಕ್ಕಾಚಾರ ಹಾಕೊಂಡು ಸದ್ಯಕ್ಕೆ ಚೇರ್ ಖಾಲಿ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ, ಬದಲಾವಣೆ ಆಗ್ಬಿಡ್ತದೆ ಅಂತ ಬರೆಯೋದು ಇವರೇ. ಖಾಲಿನೇ ಇಲ್ಲ ಕುರ್ಚಿ, ಬದಲಾವಣೆ ಆಗ್ಬಿಡ್ತದೆ.
ರಾಜಕೀಯವೇ ಹಾಗೆ, ಇಬ್ಬರು ಕೂತು ಮಾತನಾಡಬಹುದು, ತಿಂಡಿ ಮಾಡಬಹುದು, ಊಟ ಮಾಡಬಹುದು, ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಪೆಗ್ಗು ಕೂಡ ಆಗಬಹುದು. ಆದ್ರೆ ಪವರ್ ಶೇರಿಂಗ್ ಅಂತ ವಿಚಾರ ಬಂದಾಗ ನೋ ಕೇರಿಂಗ್ ಅಂತಾರೆ. ಯಾಕಂದ್ರೆ ಇದು ಪಾಲಿಟಿಕ್ಸ್, Power Politics.